ಈ ಮನೇಲಿ ಇವಾಗ ಬಾಡಿಗೆ ಇದ್ದೀರಾ. ಯಾವಾಗ ಬಂದರು ಸಂಜು ಬೆಂಗಳೂರಿಂದನಾ?
ನಾವು ಅಲ್ಲೇನೆ ಮೊನ್ನೆ ಒಂದು ಸ್ವಲ್ಪ ದಿನ ಆಯ್ತಪ್ಪ ಬಂದು, ಏನು ಮಾಡೋದು. ನಾನು ನಿನಗೆ ಬಂದ ತಕ್ಷಣ ಫೋನ್ ಮಾಡೋಣ ಅಂದ್ಕೊಂಡೆ, ಯಾಕೆ ಫೋನ್ ಹೋಗಲೇ ಇಲ್ಲ ನಿನಗೆ. ಅದಕ್ಕೆ ಇವತ್ತು ಹುಡ್ಕೊಂಡು ನಿಮ್ಮ ಮನೆಗೆ ಬಂದೆ. ಹ್ಞೂ, ಚೆನ್ನಾಗಿತ್ತ ಚಿಕನ್ ಸಾಂಬಾರು?
ಚೆನ್ನಾಗಿತ್ತಪ್ಪ, ಚೆನ್ನಾಗಿತ್ತು, ಭಾಳ ಚೆನ್ನಾಗಿತ್ತು, ಭಾಳ ಚೆನ್ನಾಗಿತ್ತು, ಸೂಪರಾಗಿತ್ತು. ನಾನೇನು ಹೊಟ್ಟೆ ತುಂಬ ಊಟ ಮಾಡಿದೆ, ಚೆನ್ನಾಗಿತ್ತು ಹೇಳು. ಹ್ಞೂ, ಹೆಂಗೋ ನಾನು ಮಾಡಿರೋ ಉಪಕಾರ ನೆನೆಸ್ಕೊಂಡು, ಹೆಂಗೋ ನಾನು ನೆನೆಸ್ಕೊಂಡು ಬಂದಿದೆಯಲ್ಲ ನಮ್ಮ ಮನೆಗೆ ಬಂದು, ಹೆಂಗೋ ನಾನು ಕರ್ಕೊಂಬಂದಲ್ಲ.
ಯಾವತ್ತು ನನ್ನ ಕಷ್ಟಕ್ಕೆ ನೀನು ಆಗಿದ್ಯಾ ಬಿಡ, ಇವತ್ತು ನೆನೆಸ್ಕೋಬೇಕು, ನನ್ನ ಕಷ್ಟಕ್ಕೆ ನೀನು ಆಗಿದ್ಯಾ. ಹೌದು, ನಿಮ್ಮದು ಎಲ್ಲ ಚೆನ್ನಾಗೇ ಆಸ್ತಿ ಇತ್ತಲ್ಲ, ಯಾಕೆಲ್ಲ ನೀವು ಇವಾಗ ಹಿಂಗಿದ್ದೀರಾ, ಎಲ್ಲ ಕಳ್ಕೊಂಡಿದ್ದೀರಂತೆ?
ಏ ಇಲ್ಲ, ಎಲ್ಲ ಐತೆ ಕಣ, ಎಲ್ಲೂ ಹೋಗಿಲ್ಲ. ನಾವಿನ್ನೇನು ಈಗ ಜನಗಳಿಗೆ ಸುಮ್ಮನೆ ಕಣ್ಣಿಗೆ ನಮ್ಮಮ್ಮನ ಮೇಲೆ ಜಾಸ್ತಿ ಜನಗಳ ಕಣ್ಣು, ಅದಕ್ಕೇನೆ ನಾವು ಜಾಸ್ತಿ ನಾನು ಏನೋ ಇಲ್ಲೋಡಿಲಿ ಈಗ ಯಾಕೋ ಒಬ್ರಿಗೆ ತೋರಿಸ್ಕೋಬಾರ್ದು ಅಂತೇಳಿ ಸುಮ್ಮನಿದ್ದೀವಿ. ಐತೆ, ಎಲ್ಲ ಆಸ್ತಿ ಐತೆ ನಮ್ಮದು. ಹ್ಞೂ, ಎಲ್ಲ ಆಸ್ತಿ ಐತೆ. ಮನೆ ಮಾತ್ರ ಒಂದು ನಾನು ಹಿಂಗೆ ಬ್ಯಾಂಕ್ನಲ್ಲಿ ಲೋನ್ ತಗೊಂಡೆ ಇದಾಯಿತು, ಅದನ್ನು ಬಿಡಿಸ್ಕೋಬೋದು. ದುಡ್ಡಿರೋದಕ್ಕೆ ಬಿಡಿಸ್ಕೊಂಡ್ರು ಅಂತ ಜನ ಸ್ವಲ್ಪ ದಿನ ಯಾಕೆ ಅಂತೇಳಿ ಸುಮ್ಮನಿದ್ದೀವಿ ಅಷ್ಟೇ. ದುಡ್ಡೇನು ಬೇಜಾನಿದೆ ಬಿಡ. ಹ್ಞೂ, ಹಂಗೆ ಐತೆ ಕಣೋ ನಮ್ಮ ದುಡ್ಡೆಲ್ಲ ಏನಿದೆ ಅದೆಲ್ಲ ಫಿಕ್ಸೆಡ್ ಮಾಡಿದ್ದೀವಿ. ಈಗ ಮೊನ್ನೆಲ್ಲನ ನಮಗೆ ಗೌರ್ಮೆಂಟ್ನವ್ರು ಬಂದುಬಿಟ್ಟು ಎಲ್ಲನ ತನಿಖೆ ಮಾಡಿದರು, ಎಲ್ಲ I T raid ಮಾಡಿದರು. ಅದಕ್ಕೆ ಯಾಕೆ ಸುಮ್ಮನೆ ಒಂದೆರಡು ದಿನ ಏನೂ ಇಲ್ಲ ಅನ್ನೋ ಥರ ಇರಬೇಕು ಅಂತೇಳಿ ಹಂಗೆ ಅದಕ್ಕೆ ಹಂಗಿದೀವಿ ಕಣ ಮಗ. ಏನು ಮಾಡೋದು, ಸ್ವಲ್ಪ ದಿನ ಹಂಗೆ ಅನುಸರಿಸ್ಬೇಕು ಅಂತ.
ನಮ್ಮ ಸಂಜಯ್ ಅಣ್ಣ ಬಂದವನೆ. ಅಣ್ಣ ಊಟ ಮಾಡ್ದೇನೋ?
ಹ್ಞೂ, ಊಟ ಮಾಡಿದೆ ದೀಪು, ಹೋಗಿ ನೀನು ಊಟ ಮಾಡೋಗು. ಅಮ್ಮನೂ ಆಂಟಿ ಊಟ ಮಾಡ್ತಾಯಿದ್ದಾರೆ, ಹೋಗಿ ಊಟ ಮಾಡೋಗು.
ಇವ್ರು ಯಾರು ಅಣ್ಣ? ಇವ್ರು ಯಾರಂತ ಗೊತ್ತಾಗ್ಲಿಲ್ವಲ್ಲ?
ಪ್ರದೀಪ ಅಂತೇಳಿ, ನಾನು ಇವನು ಒಂದೇ ಕ್ಲಾಸ್ಮೇಟ್ ಅವಾಗ. ನಾವು ಇಬ್ಬರು ತುಂಬ ಕ್ಲೋಸ್ ಕಣಮ್ಮ. ನಾವು ಅವಾಗ ಬೆಂಗ್ಳೂರಿಗೆ ಹೋಗ್ಬೇಕಾದ್ರೆ ಇವನು ತುಂಬ ಅವಾಗ ಬೇಜಾರ ಮಾಡ್ಕೊಬಿಟ್ಟ, ಬೆಂಗ್ಳೂರಿಗೆ ಹೋಗ್ತೀರಾ ಕಣೋ ನೀವು ಅಂತೇಳಿ. ನಾವು ಇನ್ನೂ ಚಿಕ್ಕವರಿದ್ವಿ ಅವಾಗ. ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಾನು ಇವನು ಒಂದೇ ಕ್ಲಾಸ್ಮೇಟ್, ತುಂಬ ಕ್ಲೋಸ್. ಅವಾಗ ಇವನು ಪಾಪ ನಮಗೆ ಸಹಾಯ ಮಾಡಿದ್ದ. ಹ್ಞೂ, ಅವ್ರ ಅಮ್ಮನ ಹತ್ರ ದುಡ್ಡು ಇಸ್ಕೊಂಡು ಅಷ್ಟು ಅವಾಗಲೇ ನಮಗೆ ಸಹಾಯ ಮಾಡಿದ್ದ. ಹ್ಞೂ, ಮೊನ್ನೆ ಮತ್ತೆ ಹಿಂಗೆ ಫೋನಲ್ಲಿ ಒಟ್ನಲ್ಲಿ ಕಾಂಟ್ಯಾಕ್ಟ್ ಇದ್ವಿ. ಹ್ಞೂ, ನಾನು ಬೆಂಗಳೂರಾಗಿದ್ದೆ, ಏನೋ ನನ್ನ ಕಷ್ಟ ಅಂದಾಗ ದುಡ್ಡು ಕೊಡೋನು, ಇವ್ರ ಅಮ್ಮ ನಮಗೆ ಸಹಾಯ ಮಾಡಿತ್ತು. ಅದನ್ನೆಲ್ಲ ಇವತ್ತು ನೆನೆಸ್ಕೋಬೇಕು. ಹ್ಞೂ, ಸಹಾಯ ಮಾಡಿತ್ತು ಕಣಮ್ಮ, ಸಹಾಯ ಮಾಡಿತ್ತು.
ಇವ್ರು ಯಾರು ಸಂಜು? ಇವ್ರು ಯಾರಂತ ಗೊತ್ತಾಗ್ಲಿಲ್ವಲ್ಲ?
ಏ, ನಮ್ಮ ಆಂಟಿ ಮಗಳು ದೀಪು ಅಂತ ಹೇಳಿ. ನಮ್ಮಮ್ಮನೂ ಇವರಮ್ಮ ಅಕ್ಕ ತಂಗಿರು, ಅದೇ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು. ನಾವು ಬೆಂಗಳೂರಿಂದ ಬಂದಾಗಿಂದಲೂ ಇನ್ನೇನು ಚೆನ್ನಾಗಿ ಬರ್ತಾ ಹೋಗ್ತಾ ಇದ್ದಾರೆ. ಹ್ಞೂ, ಅವರು ನಮ್ಮ ಚಿಕ್ಕಪ್ಪ ಮಾತಾಡ್ಸಲ್ಲ ಇವ್ರಿಗೆ, ಅದಕ್ಕೆ ನಮ್ಮ ಅಮ್ಮ ನಮ್ಮಮ್ಮನೂ ನಾವು ಎಲ್ಲ ನೋಡ್ಕೊಂತೀವಿ ಇವ್ರಿಗೆ. ಹ್ಞೂ, ತಾಯಿ ಮಗಳು ಇಬ್ಬರು ಒಂದು ಮನೇಲಿ ಇದ್ದಾರೆ ಇವರು.
ಹೌದೇನು? ಹ್ಞೂ, ಪರವಾಗಿಲ್ಲ ಹಂಗಾದರೆ. ಹ್ಞೂ, ನಾನು ನೋಡಿದ್ದೆ ಇನ್ನೂ ಚಿಕ್ಕವರಿದ್ರು. ನಾನು ಇಲ್ಲಿಗೀಗ ನನ್ನ ಫ್ರೆಂಡ್ಸ್ಗಳೆಲ್ಲ ಇರೋರಲ್ಲ, ನಾನು ಬತ್ತಾ ಹೋಗ್ತಾ ಬತ್ತಾ ಹೋಗ್ತಾ ಇದ್ದೆ. ಹ್ಞೂ, ನೋಡಿದ್ದೀನಿ ನೋಡಿದ್ದೀನಿ ಬಿಡು ಇವ್ರನ್ನ ನೋಡಿದ್ದೀನಿ. ಹ್ಞೂ, ಇವ್ರು ಯಾರು ಅಂತ ನನಗೆ ಗೊತ್ತು. ಓ, ಗಗನ ಇದ್ದಾರಲ್ಲ, ಅವ್ರ ಮನೆಯವ್ರು ತಾನೇ?
ಹಾಂ, ಅವ್ರ ಮನೆಯವರೇ. ಹ್ಞೂ, ಅವರು ಅವರು ನಾವು ಒಂದೇನೆ. ಅದೇ ಆ ಗೂಬೆಯಿಂದ ನಾವು ಜಗಳ ಆಡಿ ಬೇರೆ ಬೇರೆ ಇದ್ದೀವಿ, ಏನಿಲ್ಲ. ಹ್ಞೂ, ನಿಮ್ಮ ಹೆಸ್ರೇನು?
ಪ್ರದೀಪ್ ಅಂತ ಹೇಳಿ ನನ್ನ ಹೆಸರು. ನಾನು ಇವನು ತುಂಬ ಕ್ಲೋಸು, ಯಾವಾಗಿಂದಲೂ ಅಷ್ಟೇ, ನಾವಿಬ್ಬರೂ ತುಂಬ ಕ್ಲೋಸು ಕಣ್ ದೀಪು. ಹ್ಞೂ, ನಾವು ಇವ್ರಿಗೆ ತುಂಬ ಸಹಾಯ ಮಾಡಿದ್ವಿ.
ಮನೆ ಕಡೆಗೆ ತುಂಬ ಚೆನ್ನಾಗಿದ್ದಾರೆ ದೀಪು ಇವರು. ಹ್ಞೂ, ಏನು ಮಾಡಲಿ ಇವಾಗ ಮೊನ್ನೆ ಎಲ್ಲ ಗೌರ್ಮೆಂಟ್ನವರೆಲ್ಲನ ಇವ್ರ ಮನೆ ಮೇಲೆ ಎಲ್ಲ ಚೆಕಿಂಗ್ ಮಾಡಿಬಿಟ್ಟು ಯಾರೋ ಇಲ್ಲದೆಲ್ಲ ಹೇಳವ್ರೆ. ಹ್ಞೂ, ಮಸ್ತಾಗಿ ಮಾಡವ್ರೆ. ಅಗತ್ಯಕ್ಕಿಂತ ಹೆಚ್ಚಾಗಿ ಈಗ ಒಬ್ಬ ಮನುಷ್ಯನಿಗೆ ಇಷ್ಟು ಅಂತ ಇರುತ್ತೆ, ಅದಕ್ಕಿಂತ ಹೆಚ್ಚಾಗಿದ್ದರೆ ಅದು ಇದು ಸರ್ಕಾರ ವಶಪಡಿಸ್ಕೊಂಬತ್ತೆ ಅಂತ ಏನೇನೋ ಇವಾಗ ಕಾನೂನೆಲ್ಲ ಬಂದೇವಲ್ಲ, ಆಗ ಹಂಗೆ ಎಲ್ಲ ಪಾಪ ಗೌರ್ಮೆಂಟ್ನವ್ರು ತಗೊಂಡ್ರು. ಇನ್ನೂ ಐತೆ, ಬೇಜಾನ್ ಐತೆ, ಏನೋ ಇಲ್ಲ ಅನ್ನೋ ಥರ ಇದ್ದಾರೆ. ಹ್ಞೂ, ಇವಾಗ ಬೇಜಾನ್ ಐತೆ ಇವ್ರದ್ದು. ದೊಡ್ಡ ಹೋಟ್ಲ್ ಐತೆ, ಮಸ್ತ್ ಒಡವೆ ದುಡ್ಡು ಮಸ್ತಾಗೈತೆ. ಇವ್ರಮ್ಮ ಮಸ್ತಾಗಿ ಸಂಪಾದನೆ ಮಾಡಿದ್ದಾರೆ.
ಹೌದೇನು? ಹ್ಞೂ ನೋಡಪ್ಪ, ಇರೋ ಅಂಥವ್ರೇನೆ ಹಿಂಗಿರೋದು, ಇರೋ ಇಲ್ಲದೆ ಇರೋರೇನೆ ಕುಣಿಯೋದು, ನಮ್ದು ಅದೈತೆ ಇದೈತೆ ಅಂತ ಬಿಲ್ಡಪ್ ಕೊಡೋದು. ಇರೋ ಅಂಥವ್ರು ಯಾರು ಇದನ್ನು ಮಾಡಲ್ಲ.
ಅಯ್ಯೋ, ನನಗೇನಿಲ್ಲ ನೋಡ್ರಿ, ಇಂಥದ್ದಿಲ್ಲ ಅನ್ನಂಗಿಲ್ಲ. ನಮ್ಮದು ಒಂದು ಐವತ್ತು ಎಕರೆ ಮೇಲೆ ಆಸ್ತಿ ಇದೆ, ಒಂದು ಹೋಟೆಲ್ ಇದೆ, ಮನೆ ದೊಡ್ಡದು ಮನೆ ಇದೆ. ಅದನ್ನು ಹಿಂಗೆ ಯಾರೋ ಸುಮ್ಮನೆ ಹಿಂಗೆ ಬಂದು ಬ್ಯಾಂಕ್ನವರು ಬ್ಯಾಂಕ್ನಾಗ ಲೋನ್ ತಗೊಂಡು ಸಾಲ ಐತೆ ಅನ್ನೋ ಥರ ತೋರಿಸ್ಬೇಕು ಅನ್ನೋ ಥರ ನಾನು ಏನೋ ಸಾಲ ಐತೆ ಅಂತ ಹೇಳಿ ತಗೋಬಿಟ್ಟು ಸುಮ್ಮನೆ ಬ್ಯಾಂಕ್ನವ್ರಿಗೆ ಬಿಟ್ಬಿಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ದಿನ ಅದನ್ನು ಕಟ್ಟಿ ಅದು ಏನು ನಮ್ಗೆ ಇವಾಗ ಹದಿನೈದು ಲಕ್ಷ, ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಇದ್ದಂಗೆ ನಮಗೆ. ಹ್ಞೂ, ಹದಿನೈದು ಲಕ್ಷ ದುಡ್ಡು. <laughs> ನಾನು ಒಂದು ಸ್ವಲ್ಪ ದಿನ ಸಾಲ ಐತೆ ಅನ್ನೋ ಥರ ತೋರಿಸ್ಕೋಬೇಕೀಗ. ಸರ್ಕಾರದವ್ರು ಗೌರ್ಮೆಂಟ್ನವರೆಲ್ಲ ನಮ್ಮ ಮನೆ ಹತ್ರ ಬಂದು ಚೆಕಿಂಗ್ ಮಾಡಿ ಮಸ್ತಾಗಿತ್ತು, ಒಡವೆ ದುಡ್ಡು ಎಲ್ಲ ದೋಚ್ಕೊಂಡು ಹೋದ್ರು ಅಲ್ಲ, ಇನ್ನೂ ಐತೆ. ನಾವೇನಾದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಆದ್ರೂ ಯಾಕೆ ಒಂದೆರಡು ದಿನ ಸುಮ್ಮನಿರೋಣ, ಸುಧಾರ್ಸೋಣ ಅಂತ ಹೇಳಿ ಸುಧಾರಿಸ್ತಾ ಇದೀವಿ ಅಷ್ಟೇ.
ಹೌದು ಹೇಳ್ರಿ. ಹ್ಞೂ, ಒಂದು ಸ್ವಲ್ಪ ದಿನ ಹಂಗಿದ್ದಾಗ ಸುಮ್ಮನೆ ಇದ್ದು ಬಿಡಬೇಕು.
ಅದು ಒಂದು ಒಳ್ಳೆ ಗಂಡು ನೋಡ್ಬೇಕು ಕಣೋ ನನ್ನ ತಂಗಿಗೆ. ಹ್ಞೂ, ಆ ಹುಡುಗಿ ಗಗನಂಗೆ ನಿಮ್ಮೂರಿಂದಲೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಿಮ್ಮೂರವರೇ ಯಾರೋ ಯಾರೋ ಸಂಗೀತ ರಾಜು ಅಂತೆ ಅಲ್ಲಿ ಮಾತಾಡ್ತಾ ಇದ್ರು, ಯಾರೋ ಕೇಳ್ತಿದ್ರು, ನನಗೇನು ಗೊತ್ತಿಲ್ಲ. ಸಂಗೀತ ರಾಜು ಅಂತೆ ಅವರು ಮದುವೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಆ ಹುಡುಗಿನ. ಅದಕ್ಕೆ ನಾವು ಒಳ್ಳೆ ಹುಡ್ಗನ್ ನೋಡಬೇಕು ಅಂತ ಅಂದ್ಕೊಂಡಿದೀವಿ ಕಣೋ ಪ್ರದಿ.
ಗೊತ್ತು ಬಿಡು. ಹ್ಞೂ, ಅಯ್ಯೋ ಅವರೇ <laughs> ಇಲ್ಲಿ ನೋಡಿ, ಇಲ್ಲಿ ಭಾಳ ಕೀಸ್ ಜನ, ಏನಾಗೇನೂ ಇಲ್ಲ ಅಂದರೆ ತುಂಬ ಬಿಲ್ಡಪ್ ಕೊಡ್ತಾರೆ ಅವರು. ಆ ಥರ ನಾವೀಗ ದೇವ್ರು ನಮಗೆಲ್ಲ ಕೊಟ್ಟವನೆ, ನಮಗೆ ಏನು ಬಿಡತ್ಲಾಗಂತ ಈಗ ನಾವು ಏನು ಇಲ್ಲ ಅನ್ನೋ ಥರ ಬಾಡಿಗೆ ಮನೇಲಿದ್ದೀವಿ ನಾವು. ಹ್ಞೂ, ಇವಾಗ ಬಿಡೋಣ, ಯಾಕೆ ನಾನೇ ಮದುವೆ ಆಗ್ತೀನಿ ದೀಪುಗೆ.
ಅಪ್ಪ, ನೀನು ಮದುವೆ ಆಗ್ತೀಯನೋ ನಮ್ಮ ದೀಪನ? ಹಾಂ, ನಾನು ಮಗ ಕೇಳಬೇಕು ಅಂತ ಇದ್ದೆ. ಹ್ಞೂ, ನಿಮಗೆ ದೇವ್ರ ಮಸ್ತಾಗಿ ಕೊಟ್ಟವನೆ, ಈಗ ನೀನು ನನ್ನ ಫ್ರೆಂಡು, ಕೇಳಬೇಕು ಅಂತ ಇದ್ದೆ. ಆದರೆ ಯಾಕೆ ನೀವು ನೋಡಿದ್ರೆ ಹಂಗಿದ್ದೀರಾ, ನೀವು ಹೆಂಗೆ ಮದುವೆ ಆಗ್ತೀರಾ ಅಂತ ಸುಮ್ಮನಿದ್ದೆ. ಹ್ಞೂ ನೋಡಮ್ಮ ದೀಪು, ಹ್ಞೂ ಇವನು ಪ್ರದಿ ಅಂತ ಹೇಳಿ ತುಂಬ ಒಳ್ಳೆ ಹುಡುಗ, ಮಸ್ತ್ ಸಂಪಾದನೆ ಮಾಡಿದ್ದಾರೆ, ಮಸ್ತಾಗಿ ಆಸ್ತಿ ಐತೆ. ಹಾಂ, ನೀನು ಇಲ್ಲಿ ನೋಡಿಲಿ, ಅವ್ರ ಮುಂದೆ ಏನೂ ಅಲ್ಲ. ಹ್ಞೂ, ಅವ್ರಿಗಿನ ಬೇಜಾನೈತೆ ಇವ್ರಿಗೆ. ಹಾಂ, ಎಂತೆಂಥ ಆಸ್ತಿ ಮಾಡಿದ್ದಾರೆ ಗೊತ್ತಾ, ಎಂತೆಂಥ ದೊಡ್ಡ ದೊಡ್ಡ ಆಸ್ತಿ ಮಾಡಿದ್ದಾರೆ ಇವರು. ಹಾಂ, ನೀನು ಇಲ್ಲಿ ನೋಡಿಲಿ, ಮದುವೆ ಆಗ್ಬಿಡು, ಚೆನ್ನಾಗಿರ್ತೀಯ, ಆ ಗಗನಂಗಿನ ಚೆನ್ನಾಗಿರ್ತೀಯ ನೀನು.
ನಿಂತ್ಕೋ, ಯಾಕೆ ಹೋಗ್ತಾ ಇದೀಯಾ?
ನಾಚಿಕೆ ಆಗ್ಬಿಟ್ಟೈತೆ ನನ್ನ ತಂಗಿಗೆ. ನಿಂತ್ಕೋ ದೀಪು, ನಿಂತ್ಕೋ ಇಲ್ಲಿ.
ನಿಮ್ಮ ಅಮ್ಮಂಗೆ ಯಾರ ಹತ್ರ ಆದರೂ ಮಾತಾಡು, ಮಾತಾಡ್ಬಿಟ್ಟು ಒಂದು ದಿವಸ ಬಾ, ನೋಡಿಕೊಂಡು ಕೇಳ್ಕೊಂಡು ಹೋಗಿರಂತೆ, ಮಾತಾಡು. ನಾನು ಕೇಳೋಣ ಅಂತಿದ್ದೆ, ನೀವೆಲ್ಲ ದೊಡ್ಡ ದೊಡ್ಡ ಶ್ರೀಮಂತರು, ದೊಡ್ಡ ದೊಡ್ಡ ಶ್ರೀಮಂತರ ಮನೆಯಾಗ ಮದುವೆ ಮಾಡ್ಕೊಂತೀರಾ ಅಂತ ಅನ್ಕಂಡೆ. ಹೆಂಗೋ ನೀನೇ ಹೇಳ್ತಾ ಇದೀಯ ಅಂದಮೇಲೆ ಯಾಕ್ಲ ಮಗ, ಹ್ಞೂ ನನ್ನ ತಂಗಿನ ಕೊಟ್ಟು ಮದುವೆ ಮಾಡ್ತೀನಿ ಬಿಡೋ ನಿನಗೆ, ಹ್ಞೂ ಚೆನ್ನಾಗಿರು ಅಷ್ಟೇ. ಏನು ದೇವ್ರು ಮಸ್ತಾಗಿ ಕೊಟ್ಟವನೆ. ನಾನು ಅದೇ ಹೇಳಿರೋದು, ಒಳ್ಳೆ ಹುಡುಗನ ಹುಡುಕ್ ಮದುವೆ ಮಾಡ್ತೀನಿ ಸುಮ್ಮನಿರಮ್ಮ ಅಂತ ಹೇಳಿದ್ದೆ, ಒಳ್ಳೆ ಹುಡುಗನೇ ಹುಡುಕಿದ್ದೀನಿ.
ಏನು ಕೊಡಕ್ಕಿಲ್ಲನಪ್ಪ ಪಾಪಗೆ? ಹೋಗಪ್ಪ ಪಾಪ, ಪ್ರದಿ ಹೋಗಪ್ಪ, ಬಾಳೆಹಣ್ಣು ತಿನ್ನು.
ತಿಂದೆ ಆಂಟಿ, ಕೊಟ್ಟ. ಹ್ಞೂ ಸಂಜೆ ಕೊಟ್ಟ, ತಿಂದಿದ್ದೀನಿ. ನಾನಿನ್ನು ಹೊರಡ್ತೀನಿ, ಹೋಗಬೇಕಾಗಿತ್ತು, ಹೋಗೋಣ ಅಂತ ಹೇಳಿ ಹೊರಟಿದ್ದೀನಿ. ಹೆಂಗೋ ನೆನಪು ಮಾಡ್ಕೊಂಡ್ರಲ್ಲ ನಮಗೆ.
ಬೆಂಗಳೂರ ಬಾಡಿಗೆ ಕಟ್ಟಕ್ಕೆ ದುಡ್ಡು ಇಲ್ದಾಗ, ಕೆಲಸ ಇಲ್ದಾಗ ದುಡ್ಡು ಬಾಡಿಗೆ ಕಟ್ಟಕ್ಕೆ ದುಡ್ಡಿಲ್ಲ ಕಣಪ್ಪ ಅಂದ್ರೆ ನನ್ನ ಮಗನಿಗೆ ಫೋನಾಗೆಲ್ಲ ಕಳಿಸಿದ್ಯಾ, ಅದನ್ನೊಂದು ರೂಪಾಯಿ ನಿನ್ನ ದುಡ್ಡು ಇಸ್ಕೊಂಡಿಲ್ಲ. ಹ್ಞೂ ನಿಜವಾಗ್ಲೂ ಮಾಡಿರೋದು ಉಪಕಾರ ನೆನೆಸ್ಕೋಬೇಕು ಕಣಪ್ಪ. ಅದಕ್ಕೆ ನಾನು ಬಂದಾಗಿಂದಲೂ ಪಾಪ ಯಾತನ ಮಾಡಿ ಕರ್ಕೊಂಬರಪ್ಪ ಅಂತಿದ್ದೆ. ಹ್ಞೂ ನೀನು ಫೋನ್ ಮಾಡ್ದೆ ಸ್ವಿಚ್ ಆಫ್ ಅಂತ ಬಂತ, ಅದಕ್ಕೆ ನಿಮ್ಮ ಮನೆಗೆ ಬಂದು ಇವತ್ತು ಕರ್ಕೊಂಬಂದವನು. ಹ್ಞೂ ಚೆನ್ನಾಗಿತ್ತೇನಪ್ಪ ಚಿಕನ್ ಸಾರು?
ಏ ಮಸ್ತಿತ್ತು ಆಂಟಿ, ಸೂಪರಾಗಿತ್ತು ಮಟನ್ ಸಾರು, ತುಂಬ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು ಬಿಡಿ. ಹ್ಞೂ ತುಂಬ ಚೆನ್ನಾಗಿತ್ತು ಆಂಟಿ, ತುಂಬ ಇಷ್ಟ ಆಯಿತು.
ಚೆನ್ನಾಗಿದ್ದೀರಂತಲ್ಲೇನಪ್ಪ ಮನೆ ಕಡೆಗೆ ನೀವು? ಎಲ್ಲ ಮಾತಾಡ ನಮ್ಮ ಹುಡುಗರು ಹೇಳಾರು ಇಬ್ಬರಳು. ಹ್ಞೂ ನಮ್ಮ ಸಂಜಯ ವಿಜಯ ಇಬ್ಬರು ಹೇಳಾರು.
ಅಮ್ಮ ಇವಾಗ ಮೊನ್ನೆ ಗೌರ್ಮೆಂಟ್ನವರೆಲ್ಲ ಅವ್ರ ಮನೆಗೆ ಬಂದಿದ್ರಂತೆ, ಅದಕ್ಕೆ ಇವಾಗ ಏನೂ ಇಲ್ಲ ಅನ್ನೋ ಥರ ಇದ್ದಾರೆ. ಎಲ್ಲ ಆಸ್ತಿ ಐತೆ ಇವ್ರ ಅಮ್ಮನ ಹೆಸ್ರಿಗೆಲ್ಲ ಆಸ್ತಿ, ಇವಾಗ ಒಂದು ಐವತ್ತು ಎಕರೆ ಹೊಲ, ಹೋಟ್ಲು ಎಲ್ಲ ಐತೆ, ದುಡ್ಡು ಒಡವೆ ಬೇಜಾನ್ ಐತೆ ಅಮ್ಮ. ಹ್ಞೂ ಇವಾಗ ಏನೂ ಇಲ್ಲ ಅನ್ನೋ ಥರ ಇದ್ದಾರೆ ಇವರು. ಯಾಕಂದರೆ ಈಗ ಜನಗಳ ಕಣ್ಣು ಸರಿ ಇಲ್ಲ, ಯಾರಾದರೂ ಚೆನ್ನಾಗಿದ್ದಾರೆ ಅಂದರೆ ಕಾಲೆಳಿಯೋಕ್ಕೆ ನೋಡ್ತಿರ್ತಾರೆ, ಏನಾದರೂ ಒಂದು ಕಿತಾಪತಿ ಮಾಡ್ತಿರ್ತಾರೆ ಅಂತೇಳಿ ಮನೇನೂ ಈಗ ಮನೇನೂ ಕಟ್ಟವ್ರಲ್ಲ, ಹದಿನೈದು ಲಕ್ಷ ಲೋನ್ ತಗೊಂಡು ಸಾಲ ಐತೆ ಅನ್ನೋ ಥರ ತೋರಿಸ್ಬೇಕು ಅಂತ ಆ ಮನೇನೂ ಅವರು ಇದನ್ನ ಸೀಸ್ ಮಾಡಿಸ್ಬಿಟ್ಟವ್ರೆ. ಈ ಈ ರೀತಿ ಮಾಡ್ಯವ್ರಮ್ಮ, ಚೆನ್ನಾಗಿದ್ದಾರೆ. ಅದಕ್ಕೆ ನಮ್ಮ ದೀಪನ ಇವನಿಗೆ ಕೊಟ್ಟು ಮದುವೆ ಮಾಡೋಣ ಅಂತೇಳಿ.
ಅಪ್ಪ ನಿಮ್ಮಮ್ಮ ಇಂತಾಗೆ ಮಾತಾಡಪ್ಪ, ಮಾತಾಡಿ ಹಿಂಗೈತೆ ಕಣಮ್ಮ ಒಂದೇನು ನಾನು ನೋಡ್ತೀನಿ ಅಂತೇಳಿ ಕರ್ಕೊಂಬದಿಲ್ಲ. ಅವರು ಒಪ್ಪಿದ್ರೆ ನಾವು ಮಾಡೋಕ್ಕಾಗುತ್ತೆ. ಅದೇ ನೀವೆಲ್ಲ ಚೆನ್ನಾಗಿದ್ದೀರಾ, ನಾನು ಹಂಗಂತಿದ್ದೆ. ಹ್ಞೂ ಪಾಪ ಅವ್ನ ಮದುವೆ ಆತೇನಪ್ಪ ಅಂತ. ಅಮ್ಮ ಅವರೆಲ್ಲ ಎಲ್ಲಿ ಒಪ್ಕೆ ಮಲ ಬಿಡಮ್ಮ ನಮ್ಮ ದೀಪನ ಅಂತೇಳಿ ಈ ಹೇಳ್ತಿದ್ರು. ಹ್ಞೂ ನಮ್ಮ ಪಾಪರಿಬ್ಬರು ಹೇಳ್ತಿದ್ರು ಒಪ್ಕಮ್ಮ ಕಣಮ್ಮ, ಅವ್ರಿಗೆ ಬೇಜಾನ ಐತೆ ಆಸ್ತಿ, ಅವರೆಲ್ಲ ದೊಡ್ಡ ದೊಡ್ಡ ಶ್ರೀಮಂತರು ನೋಡ್ತಾರೆ ಅಂತ. ಏನು ಮಾಡೋಣಪ್ಪ ಈಗ, ಬಡವರು ಅಂತಾರೆ ನಮ್ಮ ಮದುವೆ ಮಾಡ್ಕೊಂಡ್ರೆ ಅವರು ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿ ಇಟ್ಕೊಂಡು ಹೋಗ್ತಾರೆ.
ಅಯ್ಯೋ ನಮಗೀಗ ಆಂಟಿ, ನನಗೆ ಯಾವ ಶ್ರೀಮಂತರು ಮನೆ ಹೆಣ್ಮಕ್ಳು ಬೇಡ, ನನಗೆ ಟೌನಾಗಿರೋ ಅಂಥ ಹೆಣ್ಮಕ್ಳು ಬೇಡ, ಎಲ್ಲ ನನಗೆ ಅದೆಲ್ಲ ಬೇಡ. ನನಗೀಗ ಹಳ್ಳಿ ಹೆಣ್ಮಕ್ಳು, ನಮಗೆ ಬಡವರಾದರೂ ಪರವಾಗಿಲ್ಲ, ನಮ್ಮ ಮನೆಗೆ ಹೊಂದ್ಕೊಂಡು ಚೆನ್ನಾಗೇ ಇದ್ಕೊಂಡು ಹೋಗೋ ಅಂಥವ್ರು ಬೇಕಷ್ಟೇ ನನಗೆ. ಹ್ಞೂ ನನಗಿನ್ನೇನು ಬೇಡ ಅಷ್ಟೇ.
ದೀಪು ಒಳ್ಳೆ ಹುಡುಗಿ ಕಣಪ್ಪ, ಹ್ಞೂ ಅನುಸರಿಸ್ಕೊಂಡು ಚೆನ್ನಾಗೇ ಬದುಕು ಬಾಳು ಮಾಡ್ಕೊಂಡು ಹೋಗ್ತಾಳೆ. ನೋಡಿ ನಿಮ್ಮಮ್ಮ ಇಂತ ಮಾತಾಡು.
ಸರಿ ಆಯ್ತು ಆಂಟಿ, ಮಾತಾಡ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ದೀಪನಿಗೆ ಒಳ್ಳೆ ಹುಡ್ಗನ ಹುಡುಕಿದ್ದೀನಿ. ನನ್ನ ಫ್ರೆಂಡೇ ಇವನು, ನನಗೆಲ್ಲ ತುಂಬ ಸಹಾಯ ಮಾಡಿದ್ದ, ತುಂಬ ಚೆನ್ನಾಗಿದ್ದಾರೆ ಇವ್ರ ಮನೆ ಕಡೆ. ಇವಾಗೆಲ್ಲ ಇದ್ರೂ ಏನೂ ಇಲ್ಲ ಅನ್ನೋ ಥರ ನಾವು ಜನಗಳ ಹತ್ರ ತೋರಿಸ್ಕೋಬೇಕು ಅಂತ ಹೇಳಿ ಇವಾಗ ಇವರು ಈ ರೀತಿ ಸಾಧಾರಣವಾಗಿದ್ದಾರೆ. ಹ್ಞೂ ಯಾಕಂದರೆ ಗೌರ್ಮೆಂಟ್ನವರೆಲ್ಲ ಅವ್ರ ಮನೆಗೆಲ್ಲ ಬಂದಿದ್ರಂತೆ, ಬಂದೆಲ್ಲ ಇದು ಮಾಡಿರೋದಕ್ಕೆ ಜನ ಮೊದಲೇ ಸರಿ ಇಲ್ಲ ಅನ್ನೋ ಥರ ಈ ರೀತಿ ಇದ್ದಾರೆ. ಹ್ಞೂ ನೋಡ್ರಿ, ಎಷ್ಟೋ ಎಲ್ಲ ಏನೆಲ್ಲ ಇದ್ರೂ ಎಷ್ಟು ಸಾಧಾರಣವಾಗಿದ್ದಾರೆ.
ನಿಜ ತುಂಬ ಖುಷಿ ಆಗುತ್ತೆ ಹಿಂಗಿರೋದು ನೋಡಿದ್ರೆ. ನೋಡ್ತಾ ಇರಿ, ಇನ್ನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.